ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳ ಹದಿನೈದನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈಗಾಗಲೇ ಮೇಷರಾಶಿ ಮೇಷಲಗ್ನ, vrishabha rashi ವೃಷಭ ಲಗ್ನದವ್ರದ್ದು ತಿಳಿಸಿದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಿಥುನ ರಾಶಿ ಮಿಥುನ ಲಗ್ನ ಹಾಗೆ ಕಟಕ ರಾಶಿ ಕಟಕ ಲಗ್ನದವರ ಈ ಗುರುವಿನ ಪ್ರವೇಶ ಹೇಗಿರ್ತಕ್ಕಂಥದ್ದಿರುತ್ತೆ, ಗುರುವಿನ ಅನುಗ್ರಹ ಯಾರ ಮೇಲೆ ಸಿಗ್ತಕ್ಕಂಥದ್ದಿರ್ತದೆ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹನ್ನೆರಡರ ಸ್ಥಾನದಲ್ಲಿರ್ತಕ್ಕಂಥ ಗುರು ಲಗ್ನಕ್ಕೆ ಬರ್ತಾ ಇದ್ದಾನೆ, ಮಹತ್ವದ ಕಾಲ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಗುರು ಹನ್ನೆರಡರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಇದು ಒಂದು ರೀತಿಯಾದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಕಾಲ. ಯಾವ ರೀತಿ ಒಂದು ಡಿಫರೆಂಟ್ ಇರ್ತಕ್ಕಂಥದ್ದಿರುತ್ತೆ. ಒಂದು ನೋಡಿ ಸ್ವಭಾವ ರಾಶಿ, ಹಾಗೆ ಒಂದು ಜಲ ಅಂದರೆ ಜಲತತ್ವ ಇರ್ತಕ್ಕಂಥ ರಾಶಿ, ಒಂದು ಚರ ಒಂದು ಸ್ಥಿರ ರಾಶಿಯಲ್ಲಿ ಗುರು ಕೂತಿದ್ದಾನೆ. ಈಗ ಮಿಥುನ ರಾಶಿಯಲ್ಲಿ ಗುರುವಿನ ಪ್ರವೇಶ ನಾನು ಆಗಾಗಲೇ ಹೇಳಿದಾಗೆ ಮೊದಲೇ ತಿಳ್ಕೊಳ್ಳಿ. ನಿಜವಾಗ್ಲೂ ಒಂದು ಸರಿ ಯಾವುದೇ ಒಂದು ಒಂದು ವಿಡಿಯೋಸ್ನ ನೋಡಬೇಕಾದ್ರೆ ಬರೀ ಔಟ್ಲೈನ್ ನೋಡಿ ಡಿಸೈಡ್ ಮಾಡಬೇಡಿ. ಒಳಗಡೆ ಏನಿದೆ, ಯಾವ ದಶಾಭುಕ್ತಿಗಳಲ್ಲಿದೆಯಾ, ಈ ಥರದ ಫಲಾನುಫಲಗಳು ನಡೆಯುತ್ತಾ, ಜಸ್ಟ್ ಗೋ ಫಾರ್ that. ನಿಮಗೆ ಗುರುದಶ ಗುರುಭುಕ್ತಿಗಳಿದ್ದರೆ ಮೇಜರ್ ಎಫೆಕ್ಟ್ ಇರ್ತದೆ, ಇಲ್ಲ ಅಂದರೆ ತಲೆನೇ ಕೆಡಿಸ್ಕೋಬೇಡಿ. ಅಂತರಭುಕ್ತಿಯಲ್ಲಿ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಆ ಸಮಸ್ಯೆ ಇರ್ತದೆ ಅಥವಾ ಅಭಿವೃದ್ಧಿ ಆಗ್ತದೆ. ಆಮೇಲೆ ತದನಂತರ ಬೇರೆ ಭುಕ್ತಿ ಬಂದಾಗ ಅದರ ಪಾಡು ಮುಗಿದೋಯ್ತು. ಮೇಜರಾಗಿ ಗುರುದಶ ಗುರುಭುಕ್ತಿಗಳಿದ್ದಾಗ ಇದರ ಫಲಾನುಫಲಗಳು ತೀವ್ರವಾಗಿರ್ತದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ದಶಾಭುಕ್ತಿಗಳಲ್ಲಿ ಇರಬೇಕು ಗುರು. ನೋಡಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಸಪ್ತಮಾಧಿಪತಿ ಹಾಗೆ ದಶಮಾಧಿಪತಿ ಲಗ್ನಕ್ಕೆ ಬಂದಾಗ ಇದು ಒಂದು ರೀತಿಯಾಗಿ ಶುಭವನೂ ಕೂಡ ಅಶುಭನೂ ಕೂಡ ಹೌದು. ಕೇಂದ್ರಾಧಿಪತಿ ದೋಷ ಅಂತ ಕರೆದ್ವಿ, ಅಂದರೆ ಅರ್ಥಾತ್ ಇಲ್ಲಿ ನಿಮಗೆ ಅಹಂ ಅಂತ ಕರೆದ್ವಿ. ಬಟ್ ಜೀವಕಾರಕ ಲಗ್ನಕ್ಕೆ ಗುರು ಇದ್ದಾಗ ನೀವು ಪಾಠವನ್ನು ಕಲಿತಕ್ಕಂಥ ಸಮಯ ತಿಳ್ಕೊಳ್ಳಿ ಹೇಳ್ತೀನಿ. ಲಗ್ನ ಅಸೆಂಡೆಂಟ್ ಬಲ ಇರ್ತದೆ ಗುರು ಅಂದರೆ. ಗುರುಬಲ ನೋಡಬೇಕಾದ್ರೆ ಎರಡರ ಮನೆ, ಐದರ ಮನೆ, ಒಂಬತ್ತರ ಮನೆ, ಹೀಗೆ ಹನ್ನೊಂದರ ಮನೆಗಳಲ್ಲಿ ನಾವು ನೋಡ್ತೇವೆ ಗುರುವಿನ ಬಲ. ಗುರು ಲಗ್ನದಲ್ಲಿದ್ದಾಗ ಗಜಕೇಸರಿ ಯೋಗದ ಒಂದು ತತ್ವ, ಅಂದರೆ ಅರ್ಥಾತ್ ಲಗ್ನದಲ್ಲಿದ್ದಾಗ ಬಲ ಜಾಸ್ತಿ ಇರ್ತದೆ ಗುರುವಿನ. ಆದರೆ ಇಲ್ಲಿ ಮಿಥುನ ರಾಶಿ ಮಿಥುನ ಲಗ್ನದಲ್ಲಿದ್ದಾಗ ಗುರು ನಿಮಗೆ ಎದುರಾಳಿ ಯಾರು ಒಳ್ಳೆಯವನು, ಯಾರು ಕೆಟ್ಟವನು, ಅರ್ಥಾತ್ ನನ್ನ ಕೆಲಸ ಹೇಗೆ ಇರ್ತಕ್ಕಂಥದ್ದಿರುತ್ತೆ. ಹತ್ತರಾಧಿಪತಿ ಸಹಿತವಾಗಿ ಕರ್ಮಾಧಿಪತಿ ಕೂಡ ಆಗ್ತದೆ.
ಯಾವ ರೀತಿಯಾಗಿ ನಾನು ಜೀವನದಲ್ಲಿ ಏಳಿಗೆಯನ್ನು ತಗೋಬೇಕು, ಇವೆಲ್ಲ ನಿಮ್ಮ ತಲೆಯಲ್ಲಿ ಬರ್ತದೆ. ಒಂದು ವಿಚಾರ ತಿಳ್ಕೊಳ್ಳಿ, ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಇದು ಪಾಠ ಕಲಿತಕ್ಕಂಥ ಸಮಯ. ಇಲ್ಲಿ ನೀವು ಪಾಠ ಕಲಿತ್ರೆ ಜೀವನದಲ್ಲಿ ಮ್ಯಾಕ್ಸಿಮಮ್ ನಿಮ್ಮ ಜೀವನನೇ ಬದಲಾಗ್ತಕ್ಕಂಥದ್ದಿರುತ್ತೆ. ನೋಡಿ, ಗುರು ಪಥ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ. ಹನ್ನೆರಡು ವರ್ಷದಲ್ಲಿ ನಿಮಗೆ ಈಗ ಲಗ್ನಕ್ಕೆ ಬಂದಿದ್ದಾನೆ ಗುರು. ಅತಿಚಾರಿ ಗುರು ಅಂತ ಕರೆದ್ವಿ ಅಂದರೆ ಅರ್ಥಾತ್ ಬೇಗ ಮೂಮೆಂಟ್ಸ್ ಇರ್ತದೆ, ಬದಲಾವಣೆಗಳಿರುತ್ತೆ, ವಕ್ರನಾಗ್ತಾನೆ. ಇವೆಲ್ಲ ಜಾತಕದಲ್ಲಿ ನೋಡ್ಕೋಬೇಕಾಗ್ತದೆ. ಆಯಾ ಸ್ಥಾನದಲ್ಲಿ ಅಕ್ಟೋಬರಿಂದ ಡಿಸೆಂಬರ್ವರೆಗೂ ಕೂಡ ಗುರು ವಕ್ರನಾಗಿ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಆಗ ಒಂದಷ್ಟು ಬದಲಾವಣೆಗಳು, ಉಚ್ಚ ರಾಶಿಯಲ್ಲಿದ್ದಾಗ ಹಣಕಾಸಿನ ವಹಿವಾಟುಗಳು ಎಲ್ಲ ನಡೀತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ನೀವು ಒಂದಷ್ಟು ಬದಲಾವಣೆಗಳು ಇವೆಲ್ಲ ನಡೀತಕ್ಕಂಥದ್ದು ನಾವು ಗುರುವಿನ ಮಹತ್ವದಿಂದ ನೋಡ್ತೇವೆ. ಮಿಥುನ ರಾಶಿ ಮಿಥುನ ಲಗ್ನ ಗುರು ವಿದ್ಯಾರ್ಥಿಗಳಿಗೆ ಇಲ್ಲಿ ತಾವು ಸ್ವಪ್ರಯತ್ನವನ್ನು ಮಾಡಿದ್ದಾದಲ್ಲಿ ಸಾಧನೆ ಮಾಡ್ತಕ್ಕಂಥ ಕಾಲ, ಅದರಲ್ಲಿ ಎರಡು ಮಾತೇ ಇಲ್ಲ. ಅತ್ಯಂತ ಜ್ಞಾನಯುತವಾಗಿ ಫಾಸ್ಟಾಗಿ ಕೆಲಸವನ್ನು ಮಾಡ್ತಿರೋ ವಿದ್ಯಾರ್ಥಿಗಳೆಲ್ಲ ಕೂಡ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ. ಇಲ್ಲಿ ವಿದ್ಯಾಭ್ಯಾಸದ ಒಂದು ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಇರುತ್ತೆ. ಇನ್ನು ಕೃಷಿ ಕ್ಷೇತ್ರ ಪ್ರಧಾನ ಮನೆಯ ವಿಚಾರದಲ್ಲಿ ಈ ಚತುರ್ಥ ಭಾವವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಇಲ್ಲಿ ತಾವು ಅಷ್ಟು ಉತ್ತಮತೆ, ಹಣಕಾಸಿನ ಉತ್ತಮತೆಯನ್ನು ಕಂಡು ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ಅಷ್ಟು ಉತ್ತಮತೆ ಇಲ್ಲ ಹಣಕಾಸಿನ ವ್ಯವಸ್ಥೆಯಲ್ಲಿ, ಅಷ್ಟು ಅಭಿವೃದ್ಧಿ ಕಾಣ್ತಕ್ಕಂಥದ್ದು ಕೃಷಿ ಪ್ರಧಾನವಾಗಿ. ಆದರೆ ಬಲ ಇರ್ತದೆ, ಒಂದು ಏನೇ ಮಾಡಿದ್ರೂ ಧೈರ್ಯ ಇರ್ತದೆ. ಬಿಟ್ಟರೆ ಹಣಕಾಸಿನ ವಹಿವಾಟುಗಳು ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೋಬೇಕಾಗ್ತದೆ ಮಿಥುನ ರಾಶಿ ಮಿಥುನ ಲಗ್ನದವರು. ಲಗ್ನ ಒಂದು ಅಸೆಂಡೆಂಟ್ ಅಷ್ಟು ಆರೋಗ್ಯ ಅಭಿವೃದ್ಧಿ ಇರ್ತದೆ, ಓಕೆ, ಆರೋಗ್ಯದಲ್ಲಿ ಉತ್ತಮತೆಯನ್ನು ಕಾಣ್ಬೋದು. ಆದರೆ ಹಣಕಾಸಿನ ವಿಚಾರದಲ್ಲಿ ಅಷ್ಟು ಉತ್ತಮತೆ ಇರೋದಿಲ್ಲ. ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಧೈರ್ಯ ಇರ್ತದೆ, ಏನೋ ಒಂದು ಗುರುವಿನ ಅನುಗ್ರಹದಿಂದ ಮಾತ್ರ ನಡೀತಕ್ಕಂಥದ್ದು ಇರುತ್ತೆ. ಅಷ್ಟು ಉತ್ತಮತೆ ಇಲ್ಲೂ ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಿಗೆ, ಕೃಷಿಕರಿಗೂ ಕೂಡ ಅಷ್ಟು ಉತ್ತಮತೆಯನ್ನು ಕಾಣಿಸೋದಿಲ್ಲ. ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಸಂತಾನದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಇಲ್ಲ, ವಿಳಂಬತೆ ಕಾಣಿಸ್ತದೆ. ಆದರೆ ಕಂಕಣ ಯೋಗ ಭಾಗ್ಯ ಇರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಪ್ತಮ ದೃಷ್ಟಿಯನ್ನು ನೋಡಿದಾಗ ಖಂಡಿತವಾಗಿ ಕಂಕಣ ಯೋಗ ಭಾಗ್ಯ ಬರ್ತಕ್ಕಂಥದ್ದು ಇರ್ತದೆ. ಸಂತಾನಾಪೇಕ್ಷೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಅಂದರೆ ಗುರು ಅರ್ಥಾತ್ ಅಕ್ಟೋಬರಲ್ಲಿ ಆ ಬಂದಾಗ ಅದೊಂದು ನಿಮ್ಮ ಜಾತಕದಲ್ಲಿ ನೋಡಿಕೊಂಡು ಗುರುದಶ ಯಾವ ಭುಕ್ತಿಗಳಿದೆಯಾ ಅದೇನೋ ಸಪೋರ್ಟ್ ಮಾಡಿದ್ರೆ ಸಂತಾನ ಅಪೇಕ್ಷೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಬಟ್ ಮಿಥುನ ರಾಶಿ ಮಿಥುನ ಲಗ್ನ ಒಟ್ಟಾರೆಯಾಗಿ ಬಿಸ್ನೆಸ್ಸು ಸಾಧಾರಣವಾಗಿರ್ತದೆ, ಓವರಾಲ್ ಲೈಫು ಸಾಧಾರಣತೆ ಇರ್ತಕ್ಕಂಥದ್ದು ಇರುತ್ತೆ, ಹಣಕಾಸಿನ ವ್ಯವಸ್ಥೆ, ಬಿಸ್ನೆಸ್ ವ್ಯವಸ್ಥೆ ಇವೆಲ್ಲ ಇರ್ತದೆ. ಆದರೆ ಆರೋಗ್ಯ ಅಭಿವೃದ್ಧಿ, ಆರೋಗ್ಯ ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಗುರುವಿನ ಅನುಗ್ರಹ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಒಂದು ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾಕೆ ಇಲ್ಲಿ ಉತ್ತಮತೆ ಕಂಡು ಬಂದರೂ ಸಹಿತವಾಗಿ ಹಲವಾರು ತಪ್ಪುಗಳಿಂದ ಏನಾದರೂ ನಿಮ್ಮ ಜಾತಕದಲ್ಲಿ ನಡೆದಿದ್ದಂಥ ಪಕ್ಷದಲ್ಲಿ ನೀವು ನಿರ್ಣಯ ತಗೊಳ್ತಕ್ಕಂಥದ್ರ ಮೇಲೆ ಡಿಪೆಂಡೆನ್ಸಿ ಇರ್ತದೆ.
ಲಗ್ನ ಅರ್ಥಾತ್ ನಿಮ್ಮ ಒಂದು ಜೀವನದಲ್ಲಿ ಬದಲಾವಣೆ. ಯಾಕೆಂದರೆ ಅಫ್ಕೋರ್ಸ್ ಮಿಥುನ ರಾಶಿ ಮಿಥುನ ಲಗ್ನ ನೋಡ್ತಾ ಇದ್ದೀವಿ. ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನ ಕೆಲವರಲ್ಲಿ ನಾವು ನೋಡ್ತೇವೆ. ಈ ಆ ಒಂದು ಸಮಸ್ಯೆಗಳಲ್ಲಿ ನಿಮಗೇನಾದರೂ ಪರಿಪೂರ್ಣತೆ ಜಾಗರೂಕತೆ ಬಂದಂಥ ಸಂದರ್ಭದಲ್ಲಿ, ಹೊಂದಾಣಿಕೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ನಿರ್ಧಾರ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸ್ತದೆ. ನೀವು ಈ ನಿರ್ಧಾರಗಳು ಸರಿಯಾದಂಥ ರೀತಿಯಲ್ಲಿ ತಗೊಂಡ್ರೆ ಮುಂದೆ ಅಟ್ಲೀಸ್ಟ್ ಬರ್ತಕ್ಕಂಥ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅಥವಾ ನೀವು ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ದೇ ಆದಲ್ಲಿ ಸಮಸ್ಯೆಯ ಪ್ರಮಾಣ ಜಾಸ್ತಿ ಆಗ್ತಾ ಬರ್ತದೆ. ಇಲ್ಲಿ ಮತ್ತೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಜಾತಕದಲ್ಲಿ ನೋಡಿಕೊಳ್ಳಿ ಈ ವಿಚಾರವಾಗಿ. ಹಾಗೆ ಮಿಥುರಾಶಿ ಮಿಥುನ ಲಗ್ನಕ್ಕೆ ಸಾಧಾರಣವಾಗಿರ್ತಕ್ಕಂಥ ಬಲ, ಹಾಗೆ ಲಗ್ನದಲ್ಲಿರೋದ್ರಿಂದ ಗಜಕೇಸರಿ ಯೋಗದ ಮಹತ್ವದಿಂದ ಎಲ್ಲ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಇದು ಒಂದು ಸರ್ವೈವಬಲ್ ಟೈಮ್, ಬುದ್ಧಿ ಕಲಿತಕ್ಕಂಥ ಸಮಯ. ಈ ಸಮಯದಲ್ಲಿ ಸರಿಯಾದಂಥ ಬುದ್ಧಿ ಮಾರ್ಗದರ್ಶನವನ್ನು ತಗೊಂಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಅತ್ಯಂತ ಬದಲಾವಣೆಯ ಕಾಲ ಅನ್ನೋದರಲ್ಲಿ ತಪ್ಪಾಗೋದಿಲ್ಲ. ಯಾವಾಗಲೂ ರಾಯರ ಅನುಗ್ರಹವನ್ನು ತಗೊಳ್ಳಿ, ದೇವಸ್ಥಾನವನ್ನು ಭೇಟಿ ಮಾಡಿ, ಮಕ್ಕಳು ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಮಯ ಕೂಡ ಆಗ್ತದೆ. ಹಾಗೆ ಭಾಳ ವಿಶೇಷವಾಗಿ ಈ ಇನ್ನೊಂದು ಕಟಕ ರಾಶಿ ಕಟಕ ಲಗ್ನದವರ ಒಂದು ಜಾತಕವನ್ನು ನೋಡಿದಾಗ ನೋಡಿ, ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಆರು ಮತ್ತು ಒಂಬತ್ತರ ಅಧಿಪತಿ ಹನ್ನೆರಡರ ಸ್ಥಾನ. ನಿಜವಾಗ್ಲೂ ಹನ್ನೆರಡರ ಸ್ಥಾನ this is the very very good time. ನೀವು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಹೆಚ್ಚಿನ ಮಹತ್ವವನ್ನು ಮಾಡ್ತಕ್ಕಂಥದ್ದಿರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗುತ್ತೆ. ನಷ್ಟ ಗಿಷ್ಟ ಬಿಟ್ಬಿಡಿ, ವಿದೇಶ ಪ್ರಯಾಣ ಬರ್ತಕ್ಕಂಥದ್ದಿರುತ್ತೆ. ನೀವು ಕೆಲಸದಲ್ಲಿ ಅತಿ ಹೆಚ್ಚು ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಕ್ಕಂಥದ್ದಿರ್ತದೆ. ಹನ್ನೆರಡರ ಸ್ಥಾನ ಗುರು, ಯಾಕೆಂದರೆ ಹನ್ನೆರಡರ ಸ್ಥಾನ meena rashi, ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಹನ್ನೆರಡರ ಸ್ಥಾನದಲ್ಲಿ ನಿಮಗೆ ಬದಲಾವಣೆ ಬದಲಾವಣೆ ಅರ್ಥಾತ್ ನೀವು ಒಂದು ವಿದೇಶ ಪ್ರಯಾಣ, ವಿದೇಶದಲ್ಲಿ ಕೆಲಸ ಇವೆಲ್ಲ ಸಿಗ್ತಕ್ಕಂಥದ್ದು ನಿಮಗೆ ತೊಂದರೆ ಇಲ್ಲ ಕಟಕ ರಾಶಿ ಕಟಕ ಲಗ್ನಕ್ಕೆ. ಆದರೆ ಖರ್ಚುಗಳನ್ನು ಸರಿಯಾಗಿ ನೋಡಿಕೊಳ್ಳಿ. ಆರರ ಅಧಿಪತಿ ಹನ್ನೆರಡರ ಸ್ಥಾನ, ಆರೋಗ್ಯದಲ್ಲಿ ಎಚ್ಚರ, ಆರೋಗ್ಯ ಎಚ್ಚರವನ್ನು ತಗೋಬೇಕಾಗತ್ತೆ. ಗ್ಯಾಸೈಟಿಸ್ ಜಾಸ್ತಿ ಆಗುತ್ತೆ, ಹೊಟ್ಟೆ ನೋವು ಬರ್ತದೆ. ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಸರಿ ಖಂಡಿತ ಕಾಣುತ್ತೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟು ಉತ್ತಮತೆ ಇರಲ್ಲ. ಬಟ್ ಏನಪ್ಪ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತಾ ಬರುತ್ತೆ ಕಟಕ ರಾಶಿ ಕಟಕ ಲಗ್ನಕ್ಕೆ.
ಬದಲಾವಣೆ, ಕೆಲವೊಂದು ಬದಲಾವಣೆಗಳಲ್ಲಿ ನಿಮಗೆ ಈ ಒಂದು ವರ್ಷಗಳ ಕಾಲ ಗುರುದಶ ಗುರುಭುಕ್ತಿ ಅಂದರೆ ಕೆಲವೊಂದು ಬದಲಾವಣೆ ನಿಮ್ಮಲ್ಲಿ ನಡೀತದೆ. ಬಟ್ ಜಾಗರೂಕತೆ, ಹಣಕಾಸಿನ ವಿಚಾರ, ಸಂತಾನದ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಬಂಡವಾಳವನ್ನು ಹಾಕಿ ಅಂದರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಅಂದರೆ ಮನೆ ನಿರ್ಮಾಣ ಮಾಡ್ತಕ್ಕಂಥದ್ದು ಸಾಧ್ಯತೆಗಳು ಈ ಲೋನ್ ಮುಖಾಂತರ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆದರೆ ಹಣದ ವಹಿವಾಟುಗಳ ವ್ಯವಸ್ಥೆಯಲ್ಲಿ ನಿಮಗೆ ಹಣ ಬಂದಂತೂ ಸಹಿತವಾಗಿ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಾ ಬರ್ತದೆ. ಕೆಲಸ ಕಾರ್ಯಗಳಿಗೆ ವಿನಿಯೋಗ ಆಗ್ತಕ್ಕಂಥದ್ದು ಇರ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥದ್ದು ಇರ್ತದೆ. ಆದರೂ ಸಹಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಒಲವುಗಳು ಜಾಸ್ತಿ ಆಗ್ತದೆ, ಧಾರ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಆಗ್ತದೆ. ಕೆಟ್ಟ ಒಂದು ಸ್ಥಾನವಲ್ಲ ಹನ್ನೆರಡರ ಸ್ಥಾನ. ಗುರು ಹನ್ನೆರಡರ ಸ್ಥಾನದಲ್ಲಿ ನಿಮಗೆ ಖಂಡಿತವಾಗಿ ಶುಭ ಫಲಗಳನ್ನು ಕೊಡುತ್ತೆ. ಯಾಕೆಂದರೆ ಕಟಕ ಲಗ್ನದಲ್ಲಿ ಗುರು ಉಚ್ಚ ಸ್ಥಾನದಲ್ಲಿ ಒಂಬತ್ತರ ಅಧಿಪತಿ ಕಾಪಾಡ್ತದೆ. ಗುರುವಿನ ಅನುಗ್ರಹ ಬಹಳ ಮುಖ್ಯವಾಗಿ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ನೀವು ಗುರುವಿನ ಅನುಗ್ರಹ ತಗೋಬೇಕಾದ್ರೆ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ತುಂಬ ವೃದ್ಧರಿದ್ದಾರೆ ಯಾರಿರ್ತಾರೋ ಅವ್ರಿಗೆ ಕೈಲಾದ ಸಹಾಯವನ್ನು ಆಗಿದ್ದಾಗೆ ಮಾಡಿ. ಅಥವಾ ದೇವಸ್ಥಾನಗಳನ್ನು ಭೇಟಿ ಮಾಡಬೇಕಾದಂಥ ಸಂದರ್ಭದಲ್ಲಿ ನೀವು ಕಡಲೆಕಾಳಿನ ಫಲಹಾರ, ಔಷಧಿ ಈ ಥರದ್ದೆಲ್ಲ ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ಮಂತ್ರ ಮಾತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ. ಈ ಮಂತ್ರವನ್ನು ಗುರುವಾರದಿಂದ ಪ್ರಾರಂಭವನ್ನು ಮಾಡಿ. ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡಿ. ಅತ್ಯದ್ಭುತವಾಗಿ ಗುರುವಿನ ಬಲ ಸಿಗುತ್ತೆ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಅನುಗ್ರಹ, ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಬೀಳುತ್ತೆ. ಇಷ್ಟು ಈ ಮಿಥುನ ರಾಶಿ ಮಿಥುನ ಲಗ್ನ ಹಾಗೆ ಕಟಕ ರಾಶಿ ಕಟಕ ಲಗ್ನದವರ ಈ ಗುರುವಿನ ಒಂದು ಪ್ರವೇಶದ ಕಾಲ ಹೇಗಿರುತ್ತೆ ತಿಳಿಸ್ಕೊಟ್ಟಿದ್ದೇನೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.